Hello friends, welcome to jhanvitha creations. Friends friends ಇವತ್ತು ನಾನು ವಿತೌಟ್ ಕ್ರೋಶ ಡಿಸೈನ್ನ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಜೆರಿ ಥ್ರೆಡನ್ನು ಸೂಜಿಗೆ ಹಾಕ್ಕೊಂಡು ತುದಿಯಲ್ಲಿ ಹಿಂದೆ ನಾಟ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಅರವತ್ತು ಎಳೆ ಥ್ರೆಡನ್ನು ಈ ರೀತಿ ತಗೊಂಡು ತುದಿಯಲ್ಲಿ ಅದರ ತುದಿಯಲ್ಲಿ ಸ್ವಲ್ಪ ಗಮ್ ಹಾಕಿ ಈ ರೀತಿ ಶಾರ್ಪ್ ಮಾಡ್ಕೊಂಡಿದ್ದೀನಿ. ಇನ್ನೂ ಆದಷ್ಟು ಶಾರ್ಪ್ ಆಗಿದ್ದರೆ ಕುಚ್ಚು ಕಟ್ಟೋದಕ್ಕೆ ತುಂಬಾ ಈಸಿ ಆಗುತ್ತೆ. ನಾನು ಆಲ್ರೆಡಿ ಮಾಡಿಟ್ಟಿದ್ದೆ ಕುಚ್ಚು ಕಟ್ಟೋದಕ್ಕೆ, ಸೊ ಅದನ್ನೇ ಯೂಸ್ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ನಾನು ಬಟ್ಟೆಗೆ ಹಾಕಿ ತೋರಿಸ್ತಾ ಇದ್ದೀನಿ. ನಿಡಲ್ ಇರುತ್ತಲ್ವ, ಯಾವುದಾದ್ರೂ ನಿಡಲು ಆದರೂ ಆಗುತ್ತೆ. ನಿಡಲ್ನ ಈ ರೀತಿ ಬಟ್ಟೆ ಮೇಲೆ, ಅಂದರೆ ಸೀರೆಗೆ ಹಾಕ್ಕೊಂಡ್ರೆ ಸ್ಟಾರ್ಟಿಂಗಿಂದನೂ ಇದೇ ರೀತಿ ಹಾಕ್ಕೊಳ್ಳಿ. ಬಟ್ಟೆ ಅಂದರೆ ಜಿಗ್ಜಾಗ್ ಮಾಡಿರ್ತೀವಲ್ಲ, ಅದ್ರ ಮೇಲೆ ಒಂದೆರಡು ಮೂರು ಸಲ ಈ ರೀತಿ ಚುಚ್ಚಬೇಕು. ಸೊ ನಾನಿಲ್ಲಿ ಜ ಥ್ರೆಡನ್ನು ಶಾರ್ಪ್ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಗ್ಯಾಪು ಬೇಕಾಗುತ್ತೆ ಅದು. ಹಾಗಾಗಿ ಯಾವುದಾದ್ರೂ ನಿಡಲಿಂದ ಈ ರೀತಿ ಚುಚ್ಚಿ ಥ್ರೆಡನ್ನು ಅದರೊಳಗಡೆ ತೂರಿಸ್ಬೇಕು. ಸೊ ಮೇಲಿಂದ ಹಾಕ್ತಾಯಿದ್ದೀನಿ, ಕೆಳಗಡೆಯಿಂದನಾದರೂ ಮೇಲ್ ತಗೊಳ್ಬೋದು, ಮೇಲಿಂದ ಹಾಕಿ ಕೆಳಗಡೆ ಥ್ರೆಡನ್ನು ಪಾಸ್ ಮಾಡ್ಕೊಳ್ಬೋದು. ಸೊ ಮೇಲಿಂದ ಈ ರೀತಿ ಥ್ರೆಡನ್ನು ಹಾಕಿ ಎಳ್ಕೊಳ್ತಾ ಇದ್ದೀನಿ. ಇದಕ್ಕೇನು ಕುಚ್ಚು ಕಲೀಲೇಬೇಕು ಅಂತೇನಿಲ್ಲ, ಕ್ರೋಶ ಡಿಸೈನ್ ಬರಬೇಕು ಅಂತೇನಿಲ್ಲ, ಯಾರು ಬೇಕಿದ್ದರೂ ಹಾಕ್ಕೊಳ್ಬೋದು. ಇಲ್ಲಿ ನಾನು ಅರವತ್ತು ಎಳೆ ಥ್ರೆಡ್ಡಿಂದ ಹಾಕ್ತಾಯಿದ್ದೀನಿ. ಅದನ್ನು ಈ ರೀತಿ ಫೋಲ್ಡ್ ಮಾಡಿದಾಗ ನೂರಿಪ್ಪತ್ತು ಎಳೆ ದಾರ ಆಗುತ್ತೆ. ಸ್ವಲ್ಪ ಉದ್ದವಾಗಿ ಈ ರೀತಿ ಬಿಟ್ಟು ನಾನಿಲ್ಲಿ ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕಟ್ ಮಾಡದೇ ಇದ್ದರೂ ಕೂಡ ನೀವು ಕುಚ್ಚನ್ನು ಕಟ್ಟಿ ನಂತರ ಕಟ್ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟ್ ಇದಾದಮೇಲೆ ಹಾಕುವಂಥ ಕುಚ್ಚಲ್ಲಿ ಹೇಗೆ ಅಂತ ಹೇಳ್ತೀನಿ. ಸೊ ನಾನಿಲ್ಲಿ ಸ್ವಲ್ಪ ದೂರ ಥ್ರೆಡನ್ನು ಬಿಟ್ಟು ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಲೆಫ್ಟ್ ಹ್ಯಾಂಡಲ್ಲಿ ನೀಟಾಗಿ ಎಲ್ಲ ಥ್ರೆಡ್ಗಳನ್ನು ಕೂಡ ಇಟ್ಕೊಳ್ಬೇಕು. ಕೆಳಗಡೆ ಪಾಸಾಗಿರುತ್ತಲ್ವ, ಈ ಥ್ರೆಡನ್ನು ಎರಡು ಭಾಗ ಮಾಡ್ಕೊಳ್ಬೇಕು. ಕೆಳಗಡೆ ಇರುವಂತಹ ಥ್ರೆಡನ್ನು ಎರಡು ಭಾಗ ಮಾಡ್ಕೊಳ್ಬೇಕು. ಸೊ ಸೂಜಿಲಾದರೂ ನೀವು ಮಾಡ್ಕೊಳ್ಬೋದು. ಈ ರೀತಿ ಎರಡು ಭಾಗ ಮಾಡಿಕೊಂಡು ಲೆಫ್ಟ್ ಹ್ಯಾಂಡಲ್ಲಿ ಆದಷ್ಟು ಮೇಲ್ಭಾಗದ ಥ್ರೆಡನ್ನು ಗ್ರಿಪ್ಪಲ್ಲಿ ಇಟ್ಕೊಳ್ಳಿ. ಎರಡು ಭಾಗ ಮಾಡ್ಕೊಂಡ್ಮೇಲೆ ನಾವು ಜಡೆ ಹೆಣಿತೀವಲ್ಲ ಆ ರೀತಿ ಈ ರೀತಿ ರೈಟ್ ಸೈಡಿಂದ ಒಂದು ಸಲ ಮೇಲ್ ತರ್ತೀನಿ. ಕೆಳಗಡೆ ಥ್ರೆಡನ್ನು ಈ ರೀತಿ ಇಟ್ಕೊಂಡು ಮತ್ತು ಲೆಫ್ಟಿಂದ ಮೇಲ್ ತರ್ತೀನಿ. ಸೊ ಸೇಮ್ ಜಡೆ ಎಣಿತೀವಲ್ಲ ಅದೇ ರೀತಿ ಎಣ್ಕೊಳ್ಬೇಕು. ಸ್ವಲ್ಪ ಗ್ರಿಪ್ಪಾಗಿ ಬೇಕು ಅಂದರೆ ಒಂದೆರಡು ಸಲ ಎಣ್ಕೊಳ್ಳಿ, ಏನು ತೊಂದರೆ ಇಲ್ಲ, ಒಂದು ಸಲನೇ ಸಾಕು. ಬಟ್ ಕಟ್ಟಬೇಕಿದ್ರೆ ಒಂದು ಸಲ ಎಣ್ದಿರ್ತೀವಲ್ಲ ಫಸ್ಟ್ ಸ್ಟಾರ್ಟಿಂಗು, ಅಲ್ಲಿಗೆ ನಾವು ಕುಚ್ಚನ್ನು ಕಟ್ಟಬೇಕಾಗುತ್ತೆ. ಸೊ ಗ್ರಿಪ್ ಸಿಗಲಿ ಅನ್ನೋ ಕಾರಣಕ್ಕೆ ನಾನು ಒಂದೆರಡು ಬಾರಿ ಈ ರೀತಿ ಎಣ್ಕೊಂಡೆ. ಇವಾಗ ನಾನು ಸೂಜಿಗೆ ಆಲ್ರೆಡಿ ಜರಿ ಥ್ರೆಡನ್ನು ಹಾಕ್ಕೊಂಡಿದ್ದೀನಲ್ವ, ಸೊ ಕೆಳಗಡೆಯಿಂದ ನಾನು ಮೇಲೆ ಕಟ್ಟುತ್ತಾ ಇದ್ದೀನಿ. ಸೊ ಈ ರೀತಿ ಸ್ಟಾರ್ಟಿಂಗು ಏನು ಬಂದಿರ್ತೀವಿ ನಾವು ಕೆಳಗಡೆಯಿಂದ ಥ್ರೆಡ್ ಎರಡು ಕಡೆ ಥ್ರೆಡನ್ನು ಮೇಲೆ ಪಾಸ್ ಮಾಡ್ಕೊಂಡಿರ್ತೀವಿ, ಅಲ್ಲಿಗೆ ಕುಚ್ಚನ್ನು ಕಟ್ಟಬೇಕು.
ಈ ರೀತಿ ಸ್ವಲ್ಪ ಥ್ರೆಡನ್ನು ಹಿಂದೆ ಬಿಟ್ಟು ಲೆಫ್ಟ್ ಹ್ಯಾಂಡಲ್ಲಿ ಗ್ರಿಪ್ಪಲ್ಲಿ ಇಟ್ಕೊಂಡು ನಾರ್ಮಲ್ ಕುಚ್ಚನ್ನು ಕಟ್ತೀವಲ್ಲ ಆ ರೀತಿ ಕಟ್ಕೊಳ್ಬೇಕು. ಫ್ರೆಂಡ್ಸ್, ತುಂಬ ಈಸಿ ಇದೆ, ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸುತ್ತೆ. ಸೊ ಇದಕ್ಕೆ ಬೀಡನ್ನು ಕೂಡ ಹಾಕ್ತೀನಿ, ಹೇಗೆ ಹೇಗೆ ಕಾಣಿಸುತ್ತೆ ಅಂತ ಗೊತ್ತಾಗುತ್ತೆ. ಸೊ ತುಂಬ ಚೆನ್ನಾಗಿದೆ, ತುಂಬ ಸಿಂಪಲ್ ಡಿಸೈನು ಫ್ರೆಂಡ್ಸ್. ನಿಮಗೆ ಕ್ರೋಶ ವರ್ಕ್ ಬರಲಿಲ್ಲ ಅಂದರೂ ಕೂಡ ಈ ರೀತಿ ಕುಚ್ಚನ್ನು ನೀವು ಸೀರೆಗೆ ಹಾಕ್ಕೊಳ್ಬೋದು. ಈ ರೀತಿ ಥ್ರೆಡ್ಡಲ್ಲಿ ನಾನು ಜರಿ ಥ್ರೆಡ್ಡಲ್ಲಿ ಕಟ್ಕೊಳ್ತಿದ್ದೀನಿ. ಸೊ ಇನ್ನೊಂದು ಸಲ ಅದ್ರ ಹಿಂದೆಯಿಂದ ಪಾಸ್ ಮಾಡ್ಕೊಳ್ಬೇಕು. ಏನು ಇಲ್ಲಿ ಹೋಲ್ ಗ್ಯಾಪ್ ಥರ ಇರುತ್ತೆ ಅದರೊಳಗಡೆ ನಾವು ಪಾಸ್ ಮಾಡ್ಕೊಳ್ಬೇಕು ಇದನ್ನು. ಮಾಮೂಲಿ ಸುತ್ತದಲ್ಲ ಅಲ್ಲೇ ನಾಟ್ ಬರೋ ಹಾಗೆ ಥ್ರೆಡನ್ನು ಪಾಸ್ ಮಾಡಿಕೊಂಡಾಗ ಅಲ್ಲಿ ಟೈಟಾಗಿ ಇದು ಫಾರ್ಮ್ ಆಗುತ್ತೆ. ಈ ರೀತಿ ಟೈಟಾಗಿ ಕಟ್ಕೊಳ್ಳಿ. ಒಂದೆರಡು ಸ್ಮೂ ಎರಡು ಮೂರು ಸಲ ಟೈಟಾಗಿ ನಾಟ್ ಹಾಕ್ಕೊಂಡ್ಮೇಲೆ ಇವಾಗ ಒಂದು ಬೀಡನ್ನ ಹಾಕ್ಕೊಳ್ತೀನಿ. ಸೊ ಈ ಕೆಳಗಡೆಯಿಂದ ಮತ್ತೆ ತ್ರೆ ಸೂಜಿನ ಮೇಲೆ ಪಾಸ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರದ್ದು ಏನು ಮಧ್ಯದ ಭಾಗ ಪಾರ್ಟ್ ಏನಿದೆ ಅಲ್ಲಿ ಒಂದು ಬೀಡನ್ನ ಹಾಕ್ತಾ ಇದ್ದೀನಿ. ಸ್ಮಾಲ್ ಸೈಜ್ ಬೀಡನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೀಡನ್ನ ಹಾಕ್ಕೊಂಡು ಈ ರೀತಿ ಮಧ್ಯ ಭಾಗ ಏನು ಜಡೆ ರೀತಿ ಕಾಣಿಸುತ್ತಲ್ವ ಆ ಪಾರ್ಟಿಗೆ ಒಂದು ಬೀಡನ್ನ ಹಾಕ್ಕೊಂಡು ಮತ್ತೆ ಅದೇ ಪ್ಲೇಸಲ್ಲಿ ಕೆಳಗಡೆ ಹೋಗ್ತೀನಿ. ಕೆಳಗಡೆ ಸೂಜಿನ ಹಾಕ್ತಾ ಇದ್ದೀನಿ. ಈ ರೀತಿ ಹಾಕಬೇಕು. ನೀಟಾಗಿ ಫಾರ್ಮ್ ಆಗುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಡಿಫ್ರೆಂಟಾಗಿ ಕಾಣಿಸುತ್ತೆ. ಇವಾಗ ಜರಿ ಥ್ರೆಡ್ ಇರುತ್ತಲ್ವ, ಅದನ್ನು ಹಿಂದೆಯಿಂದಾದರೂ ನೀವು ಮುಂದೆ ಕಾಣಿಸ್ದೇ ಇರೋ ಹಾಗೆ ಹಿಂದೆಯಿಂದ ಹಿಂದೆಯಿಂದಾದರೂ ಪಾಸ್ ಮಾಡ್ಕೊಳ್ಬೋದು, ಅಥವಾ ರೈಟ್ ಸೈಡ್ ಆದರೂ ನೀವು ತಗೊಳ್ಬೋದು. ಸೊ ನಾನು ಸ್ಟಾರ್ಟಿಂಗ್ ಕುಚ್ಚಲ್ಲಿ ರೈಟ್ ಸೈಡ್ ಹಾಕಿ ತೋರಿಸ್ತಾ ಇದ್ದೀನಿ. ಈ ರೀತಿ ರೈಟ್ ಸೈಡ್ ಹಾಕಿ ಇವಾಗ ಒಂದು ಸಲ ನೀಟಾಗಿ ಕುಚ್ಚನ್ನು ಕಟ್ ಮಾಡ್ಕೊಳ್ಬೇಕು. ಈ ರೀತಿ ಕಾಣಿಸುತ್ತೆ. ಎಷ್ಟುದ್ದ ಬೇಕು ಅಷ್ಟುದ್ದ ಬಿಟ್ಟು ಎಕ್ಸ್ಟ್ರಾ ಎಕ್ಸ್ಟ್ರಾ ಇರುವಂಥ ಥ್ರೆಡನ್ನು ಕಟ್ ಮಾಡ್ಕೊಳ್ಳಿ. ಈ ರೀತಿ ಕುಚ್ಚು ಕಾಣಿಸುತ್ತೆ. ಸೊ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಟ್ರೆಂಡಿಂಗ್ ಡಿಸೈನ್ ಅಂತಲೇ ಅನ್ಬೋದು. ಸೊ ಇವಾಗ ನಾನು ನೆಕ್ಸ್ಟ್ ಇನ್ನೊಂದು ಕುಚ್ಚು ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಫಿಂಗರಷ್ಟು ಗ್ಯಾಪನ್ನು ಕೊಡ್ತಾಯಿದ್ದೀನಿ. ಈ ರೀತಿ ಒಂದು ಫಿಂಗಲ್ ಒಂದು ಫಿಂಗರ್ ಇಟ್ಕೊಂಡ್ರೆ ಸಾಕು.
ಮತ್ತು ಸೂಜಿಯಿಂದ ಚುಚ್ಕೊಳ್ತಾ ಇದ್ದೀನಿ. ನೀವು ಸೂಜಿಗೇ ಥ್ರೆಡನ್ನು ಪೋಣಿಸ್ಕೊಂಡಾದರೂ ಹಾಕ್ಕೊಳ್ಬೋದು ಅಥವಾ ಈ ರೀತಿನಾದರೂ ಹಾಕ್ಕೊಳ್ಬೋದು. ಮೊದಲಿಗೆ ಒಂದು ಹೋಲ್ ರೀತಿ ಮಾಡಬೇಕು, ಅದರಲ್ಲಿ ಥ್ರೆಡನ್ನು ಪಾಸ್ ಮಾಡಬೇಕಲ್ವ, ಹಾಗಾಗಿ ಸೊ ಕೆಳಗಡೆಯಿಂದ ನಾನು ಥ್ರೆಡನ್ನು ಮೇಲ್ ಪಾಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಈ ಕುಚ್ಚು ಕಟ್ಟೋದು ಥ್ರೆಡ್ ಇದೆಯಲ್ಲ, ಅದು ಕೆಳಗಡೆಯಿಂದ ಮೇಲೆ ಹಾಕ್ತಾಯಿದ್ದೀನಿ. ಸ್ಟಾರ್ಟಿಂಗ್ ಆರ್ಚಲ್ಲಿ ಮೇಲಿಂದ ಕೆಳಗಡೆ ಹಾಕ್ತೆ. ಸೊ ಈ ರೀತಿ ಕೆಳಗಡೆಯಿಂದ ಮೇಲೆ ಹಾಕಿದಾಗ ನಾವು ಕುಚ್ ಇಲ್ಲಿ ಥ್ರೆಡನ್ನು ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ನಾನು ಕುಚ್ಚೆಲ್ಲ ರೆಡಿ ಆದಮೇಲೆ ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡ್ಕೊಳ್ತೀನಿ. ಇಲ್ಲಿ ಎಷ್ಟುದ್ದ ಬೇಕು ಅಷ್ಟುದ್ದ ನೀಟಾಗಿ ಇಟ್ಕೊಂಡು ಇವಾಗ ಕೆಳಭಾಗದ್ದೇನು ಥ್ರೆಡ್ ಇದೆ ಅದನ್ನು ಎರಡು ಭಾಗ ಮಾಡ್ಕೊಳ್ಬೇಕು. ಅದನ್ನು ಎರಡು ಭಾಗ ಮಾಡ್ಕೊಳ್ತೀನಿ. ಅಂದರೆ ಇಲ್ಲಿ ಅರವತ್ತೆಳೆ ಇದೆಯಲ್ವ ಕೆಳಭಾಗದಲ್ಲಿ, ಅದನ್ನು ಎರಡು ಭಾಗ ಮಾಡಿದಾಗ ಮೂವತ್ತೆಳೆ ದಾರ ಆಗುತ್ತೆ, ಮೂವತ್ತು ಮೂವತ್ತು. ಸೊ ಅದನ್ನು ಎರಡು ಭಾಗ ಮಾಡಿಕೊಂಡು ಜಡೆ ಎಣಿತೀವಲ್ಲ ಹಂಗೆ ಈ ರೀತಿ ಎರಡು ಕೈಲೂ ಒಂದೊಂದು ಥ್ರೆಡನ್ನು ಇಟ್ಕೊಂಡು ಮೇಲ್ ತರಬೇಕು. ರೈಟ್ ಸೈಡಲ್ಲಿ ಫಸ್ಟ್ ತಗೊಂಡೆ, ಇವಾಗ ಲೆಫ್ಟಿಂದ ತಗೊಳ್ತಾ ಇದ್ದೀನಿ. ಸೊ ಇದೊಂದೇ ಸಲ ಸಾಕು. ನಿಮ್ಗೆ ಏನಾದರೂ ಗ್ರಿಪ್ ಸಿಗಲಿಲ್ಲ ಅಂದರೆ ಇನ್ನೊಂದೆರಡು ಸಲ ಎಣ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಈ ರೀತಿ ತಗೊಂಡು ಅದನ್ನು ಸ್ವಲ್ಪ ಟೈಟಾಗಿ ಇಟ್ಕೊಳ್ಳಿ. ನಾನು ಸ್ಟಾರ್ಟಿಂಗ್ ಒಂದು ಎರಡು ಸಲ ಎಣ್ದು ತೋರಿಸ್ದೆ, ಸೊ ಒಂದೇ ಸಲ ಸಾಕು. ಈ ರೀತಿ ಸ್ವಲ್ಪ ಗ್ರಿಪ್ಪಲ್ಲಿ ಗ್ರಿಪ್ಪಲ್ಲಿ ಬರೋ ಹಾಗೆ ಅದನ್ನು ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡು ಇವಾಗ ಆಲ್ರೆಡಿ ಸೂಜಿ ದಾರ ಸೂಜಿಗೆ ಜರಿ ಥ್ರೆಡನ್ನು ಹಾಕ್ಕೊಂಡಿರ್ತೀವಲ್ಲ, ಆ ಥ್ರೆಡಲ್ಲಿ ಹೊಲ್ ಹೊಲ್ಕೊಳ್ಬೇಕು. ಈ ರೀತಿ ಕೆಳಗಡೆಯಿಂದ ನಾನು ಜರಿ ಥ್ರೆಡಲ್ಲಿ ಸೂಜಿನ ಹಾಕಿ ಜರಿ ಥ್ರೆಡಲ್ಲಿ ಹೊಲ್ಕೊಳ್ತಾ ಇದ್ದೀನಿ. ಸ್ವಲ್ಪ ಥ್ರೆಡನ್ನು ಹಿಂದೆ ಬಿಟ್ಟು ಇವಾಗ ಕೆಳಗಡೆಯಿಂದ ಈ ರೀತಿ ಪಾಸ್ ಮಾಡಿಕೊಂಡು ಈ ರೀತಿ ನಾಟ್ ಬರೋ ಹಾಗೆ ಗಂಟು ಹಾಕ್ಕೊಳ್ತಾ ಇದ್ದೀನಿ. ಸುಮ್ಮನೆ ಸುತ್ತುತ್ತಾ ಇಲ್ಲ, ಅಲ್ಲೇ ನಾಟ್ ಬರೋ ಹಾಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಕೆಳಗಡೆಯಿಂದ ಈ ರೀತಿ ಪಾಸ್ ಮಾಡಿಕೊಂಡು ಏನದು ಹೋಲ್ ಇರುತ್ತಲ್ವ ಅದರೊಳಗಡೆ ಈ ರೀತಿ ಪಾಸ್ ಮಾಡಿಕೊಂಡಾಗ ಅದು ಟೈಟಾಗಿ ಗಂಟಾಗುತ್ತೆ, ನಾಟ್ ಆಗುತ್ತೆ. ಒಂದೆರಡು ಮೂರು ಸಲ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ, ಟೈಟಾಗಿ ಗ್ರಿಪ್ಪಲ್ಲಿ ಸಿಗೋ ಹಾಗೆ. ಈ ರೀತಿ ಒಂದೆರಡು ಮೂರು ಸಲ ಮಾಡ್ಕೊಂಡಿದ್ದಾದಮೇಲೆ ಒಂದು ಬೀಡನ್ನ ಹಾಕಬೇಕು. ಸೊ ಡೈರೆಕ್ಟಾಗಾದರೂ ನೀವು ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ನಾಲ್ಕು ಸಲನೇ ಮಾಡಿಕೊಂಡೆ. ಈ ರೀತಿ ಮುಟ್ಟಿದಾಗಲ್ಲಿ ಅದು ಟೈಟಾಗಿದೆ ಅನಿಸುತ್ತೆ ನಮಗೆ, ಆವಾಗ ಸ್ಟಾಪ್ ಮಾಡಿದ್ರೆ ಸಾಕು.
ಇವಾಗ ಅಲ್ಲಿ ಮಧ್ಯದಲ್ಲೊಂದು ಟಿಪ್ ಇದೆಯಲ್ವ, ಅಲ್ಲಿ ಥ್ರೆಡನ್ನು ಮೇಲೆ ಪಾಸ್ ಮಾಡ್ಕೊಂಡೋದೆ. ಮತ್ತು ಅದೇ ಜಾಗದಿಂದ ನಾನು ಮೇಲೆ ತರ್ತೀನಿ. ಒಂದು ಬೀಡನ್ನ ಹಾಕ್ಕೊಳ್ಬೇಕಲ್ವ, ಹಾಗಾಗಿ. ಅಥವಾ ಬೀಡನ್ನ ಹಾಕ್ಕೊಂಡಾದರೂ ಕೂಡ ನೀವು ಕೆಳಗಡೆ ಪಾಸ್ ಮಾಡ್ಕೊಳ್ಬೋದು. ಆ ಮಧ್ಯದಲ್ಲಿ ಹೋಲ್ ಥರ ಇದೆಯಲ್ವ, ಅಲ್ಲಿ ಬೀಡನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಮಾಲ್ ಬೀಡನ್ನ ಈ ರೀತಿ ನಿಡಲ್ ಒಳಗಡೆ ಹಾಕ್ಕೊಂಡು ಆ ಪಾಯಿಂಟ್ ಪಕ್ಕನೇ ಕೆಳಗಡೆ ಪಾಸ್ ಮಾಡ್ಕೊಳ್ಬೇಕು ಸೂಜಿನ. ಈ ರೀತಿ ಪಾಸ್ ಮಾಡಿಕೊಂಡಾಗ ಅದು ಜಡೆ ರೀತಿ ಇರುತ್ತಲ್ವ, ಅದ್ರ ಮಧ್ಯದಲ್ಲಿ ಬರುತ್ತೆ ಬೀಡು. ಈ ರೀತಿ ಕಾಣಿಸುತ್ತೆ. ಸೊ ಜರಿ ಥ್ರೆಡನ್ನು ಹಿಂದೆ ಗಂಟಿರುವಂಥ ಥ್ರೆಡಲ್ಲಿ ಪಾಸ್ ಮಾಡ್ಕೊಳ್ಬೇಕು. ಸೊ ಈ ರೀತಿ ಮಾಡೋದ್ರಿಂದ ಸ್ಟಾರ್ಟಿಂಗಲ್ಲಿ ನಾನು ಮೇಲ್ಭಾಗದಲ್ಲಿ ಜರಿ ಥ್ರೆಡ್ ಬಂದಿತ್ತು, ಇವಾಗ ಕೆಳಭಾಗದಲ್ಲಿ ಹೋಗುತ್ತೆ, ಅಂದರೆ ಕುಚ್ಚು ಕೆಳಭಾಗದಲ್ಲಿ ಬರುತ್ತೆ ಈ ರೀತಿ. ಸೊ ಇದರಲ್ಲಿ ನಮಗೇನು ಜರಿ ಥ್ರೆಡ್ಡು ಆ ಕುಚ್ಚು ಮೇಲೆ ಕಾಣಿಸೋದಿಲ್ಲ. ಸೊ ಇಲ್ಲಿ ನಾನು ಥ್ರೆಡನ್ನು ಕೂಡ ನಾನು ಸ್ಟಾರ್ಟಿಂಗ್ ಕಟ್ ಮಾಡ್ಕೊಂಡಿಲ್ಲ, ನೋಡ್ತಿರ್ಬೋದು. ಈ ರೀತಿ ಮಾಡೋದ್ರಿಂದ ಥ್ರೆಡ್ಡು ವೇಸ್ಟ್ ಆಗೋದಿಲ್ಲ ಕುಚ್ಚು ಕಟ್ಟೋದಕ್ಕೆ. ಸ್ಟಾರ್ಟಿಂಗ್ ಕುಚ್ಚು ಎಷ್ಟಿದೆಯೋ ಅಷ್ಟಕ್ಕೆ ಸಮ ಇಟ್ಕೊಂಡು ಈ ರೀತಿ ಕಟ್ ಮಾಡ್ಕೊಳ್ತಿದ್ದೀನಿ. ಸೊ ಇದರಲ್ಲೇನು ಕುಚ್ಚು ಕುಚ್ಚು ಕಟ್ಟೋ ಥ್ರೆಡ್ಡು ಇದೆಯಲ್ವ, ಅದು ವೇಸ್ಟ್ ಆಗೋದಿಲ್ಲ. ಸೊ ನೀಟಾಗಿ ಬರುತ್ತೆ ಫ್ರೆಂಡ್ಸ್, ಎಲ್ಲರೂ ಕೂಡ ಒಮ್ಮೆ ಟ್ರೈ ಮಾಡಿ. ಕ್ರೋಶ ಬರದೇ ಇದ್ದರೂ ಕೂಡ ಹಾಕ್ಕೊಳ್ಬೋದು ಈ ಡಿಸೈನ. ಸೊ ತುಂಬ ಕ್ಯೂಟಾಗಿ ಕಾಣಿಸುತ್ತೆ, ನೀಟಾಗಿ ಫಿನಿಶಿಂಗ್ ಬರುತ್ತೆ. ಇದರಲ್ಲಿ ಸ್ಟಾರ್ಟಿಂಗಲ್ಲಿ ಮೇಲ್ಭಾಗದಲ್ಲಿ ಜರಿ ಥ್ರೆಡ್ ಬಂದಿದೆ, ಎರಡನೇ ಕುಚ್ಚಲ್ಲಿ ಹಿಂದೆ ಬರೋ ಹಾಗೆ ಮಾಡಿದ್ದೀನಿ. ನಿಮ್ಗೆ ಯಾವ ರೀತಿ ಇಷ್ಟ ಆ ರೀತಿ ಕುಚ್ಚನ್ನು ಕಟ್ಕೊಳ್ಬೋದು. ನಂತರ ಒಂದು ಫಿಂಗರ್ ಬಿಟ್ಟು ನಂತರ ನಾನು ಕುಚ್ಚನ್ನು ಹಾಕ್ತಾಯಿದ್ದೀನಿ. ಇದೇ ರೀತಿ ಸೀರೆ ಪೂರ್ತಿ ಹಾಕ್ಕೊಳ್ಬೋದು ನೀವು ಡಿಸೈನ್ನ. ನಾನಿಲ್ಲಿ ಇದ್ರ ಪಕ್ಕದಲ್ಲಿ ಒಂದೆರಡು ಮೂರು ಕುಚ್ಚನ್ನು ಕಟ್ಟಿ ತೋರಿಸ್ತೀನಿ, ನೋಡ್ತಿರ್ಬೋದು. ಈ ರೀತಿ ಕಾಣಿಸುತ್ತೆ ನೀವೇನಾದರೂ ಸೀರೆಗೆ ಹಾಕ್ಕೊಂಡ್ರೆ. ಸೊ ಮಿಕ್ಸಲ್ಲಿ ಹಾಕ್ಕೊಳ್ಬೋದು, ಒಂದೇ ಕಲರಲ್ಲಾದರೂ ಹಾಕ್ಕೊಳ್ಬೋದು, ಬೇರೆ ಬೇರೆ ಕಲರ್ ಕಲರಲ್ಲಾದರೂ ಹಾಕ್ಕೊಳ್ಬೋದು. ಎರಡೆರಡು ಕುಚ್ಚು ಒಂದೊಂದೇ ಕಲರಲ್ಲಾದರೂ ಹಾಕ್ಕೊಳ್ಬೋದು. ಸೊ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಎಲ್ಲರೂ ಕೂಡ ಒಮ್ಮೆ ಟ್ರೈ ಮಾಡಿ. ನಿಮಗೇನಾದರೂ ಕ್ರೋಶ ವರ್ಕ್ ಬರಲಿಲ್ಲ ಅಂದರೂ ಕೂಡ ನೀವು ಈ ರೀತಿ ಡಿಸೈನ್ಗಳನ್ನ ಬೀಡನ್ನ ಹಾಕ್ಕೊಂಡು ಕುಚ್ಚನ್ನು ಕಟ್ಕೊಳ್ಬೋದು. ಸೊ ತುಂಬ ಚೆನ್ನಾಗಿ ಬರುತ್ತೆ. ಸೊ ಪ್ರೈಸ್ ಬಂದು ಒಂದು ಫೋರ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಬೋದು. ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಈ ಡಿಸೈನ್ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ, ಯೂಟ್ಯೂಬಲ್ಲಿ ಏನಾದರೂ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಫೇಸ್ಬುಕ್ಕಲ್ಲಿ ಏನಾದರೂ ನೋಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೀವೊಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ.
ಬಿಗಿನರ್ಸು ಕೂಡ ಟ್ರೈ ಮಾಡೋದು. ನಿಮಗೇನು ಗೊತ್ತೇ ಇಲ್ಲ ಕುಚ್ಚು ಕಟ್ಟೋದಕ್ಕೆ ಅನ್ನೋರು ಕೂಡ ಆರಾಮಾಗಿ ನಿಮ್ಮ ಸೀರೆಗಳಿಗೆ ನೀವೇ ಕುಚ್ಚನ್ನು ಕಟ್ಕೊಳ್ಬೋದು. ತುಂಬ ಚೆನ್ನಾಗಿ ಬರುತ್ತೆ, ಡಿಫ್ರೆಂಟ್ ಲುಕ್ಕಾಗಿ ಕಾಣಿಸುತ್ತೆ ಈ ಡಿಸೈನು. ಒಮ್ಮೆ ಟ್ರೈ ಮಾಡಿ ನೋಡಿ. Thank you.